ನಾವು ಬಾಳುವಂತಹ ಜೀವನ, ಪವಿತ್ರಾತ್ಮರೊಂದಿಗೆ ನಾವು ಬೆಳೆಯುವಂತಹ ಜೀವನವನ್ನ ಸೈತಾನನು ಕಿತ್ತಾಕುತ್ತಾನೆ. ದೇವರ ಆತ್ಮನಿಂದ ಬಿತ್ತಲ್ಪಟ್ಟಂತ ವಿಶ್ವಾಸವನ್ನ ಸೈತಾನನು ಕಿತ್ತು ಹಾಕುತ್ತಾನೆ. ನಾವು ಸ್ತುತಿಸಲು ನಿರಾಕರಿಸುವಾಗ, ನಮ್ಮ ಬಾಯಿಗಳನ್ನು ತೆರೆಯಲು ನಿರಾಕರಿಸುವಾಗ, ಅಥವಾ ಆಲಸ್ಯದಲ್ಲಿ ಹೋಗುವಲು ಕಾರಣವಾಗುವಾಗ ನಾವು ಅರಿಯಬೇಕು, ಸೈತಾನನು ನನ್ನನ್ನು ಬಂಧಿಸುತ್ತಾ ಇದ್ದಾನೆ ಎಂಬುದಾಗಿ. ನಾವು ಪವಿತ್ರಾತ್ಮರನ್ನು ಕರೆದು ಪ್ರಾರ್ಥಿಸುತ್ತೇವೆ. ಪವಿತ್ರಾತ್ಮನ ಕರೆದು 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 ಪ್ರಾರ್ಥಿಸುವಾಗ ಕರೆಯಲು ಅಸಾಧ್ಯ ಎಂದರೆ ನನ್ನಲ್ಲಿ ಕೊರತೆ ಇದೆ ಎಂಬುದಾಗಿ ಅರ್ಥ. ನೀವು ಮನೆಯಲ್ಲಿ ಪ್ರಾರ್ಥಿಸಬಹುದು, ದೇವಾಲಯದಲ್ಲಿ ಪ್ರಾರ್ಥಿಸಬಹುದು, ಅಡೋರೇಷನ್ ಚಾಪಲ್ಲಿ ಹೋಗಿ ಪ್ರಾರ್ಥಿಸಬಹುದು, ಬಲಿಪೂಜೆಗೆ ಹೋಗಿ ಪ್ರಾರ್ಥಿಸಬಹುದು, ವೈಯಕ್ತಿಕವಾಗಿ ಕೂತ್ಕೊಂಡು ಪ್ರಾರ್ಥಿಸಬಹುದು. ನೀವು ಹೇಗೇ ಪ್ರಾರ್ಥಿಸಿದರು ಪವಿತ್ರ ಆತ್ಮರ ಪವಿತ್ರ ಆತ್ಮರ ಪ್ರಸನ್ನತೆ ಸಹಾಯ ಇಲ್ಲದೆ ನಾವು ಪ್ರಾರ್ಥಿಸಲು ಸಾಧ್ಯವಿಲ್ಲ, ಪ್ರಾರ್ಥಿಸಲು ಸಾಧ್ಯವಿಲ್ಲ. ಹೃದಯವನ್ನು ತೆರೆದು ಪ್ರಾರ್ಥಿಸೋಣ, ಆತ್ಮದಿಂದ ಪ್ರಾರ್ಥಿಸೋಣ, ಶಕ್ತಿಯಿಂದ ನಾವು ಪ್ರಾರ್ಥಿಸೋಣ. ಮತ್ತೊಂದಾವರ್ತಿ ನಮ್ಮ ಮೇಲೆ ಶಿಲುಬೆಯ ಮುದ್ರೆಯನ್ನು ಹಾಕುತ್ತಾ ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ.
ಆದಿಯಲ್ಲಿ
ಓ ಪವಿತ್ರ ಆತ್ಮರೇ ಬನ್ನಿರಿ,
ಓ ಪವಿತ್ರ
ಓ ಪವಿತ್ರ ಆತ್ಮರೇ ಬನ್ನಿರಿ,
ಓ ಪವಿತ್ರ
ಓ ಪವಿತ್ರ ಆತ್ಮರೇ ಬನ್ನಿರಿ.
ಓ ಪವಿತ್ರ
ನಮ್ಮಲ್ಲಿ ವಾಸ ಮಾಡಲು ಬನ್ನಿರಿ,
ನಮ್ಮಲ್ಲಿ ವಾಸ
ನಮ್ಮನ್ನು ಬಲಪಡಿಸಲು ಬನ್ನಿರಿ,
ನನ್ನನ್ನು
ನನ್ನನ್ನು ಶಕ್ತಿಪಡಿಸಲು ಬನ್ನಿರಿ. ಓ ಪವಿತ್ರ ಆತ್ಮರೇ, ಲೋಕದ ಆಸೆಗಳಿಂದ ನನ್ನನ್ನು ದೂರ ಮಾಡಿರಿ. ಲೋಕದ ಶೋಧನೆಗಳಿಂದ ನನಗೆ ಬಿಡುಗಡೆಯನ್ನು ಕೊಡಿರಿ.
ಲೋಕದ
ಓ ಪವಿತ್ರ ಆತ್ಮರೇ, ನನ್ನನ್ನು ನಿಮ್ಮ ಸಾಧನವಾಗಿಸಿರಿ.
ಓ ಪವಿತ್ರ
ಓ ಪವಿತ್ರ ಆತ್ಮರೇ, ನನ್ನನ್ನು ನವ ಚೈತನ್ಯದಿಂದ ತುಂಬಿರಿ.
ಓ ಪವಿತ್ರ
ಓ ಪವಿತ್ರ ಆತ್ಮರೇ, ನನ್ನ ಬದುಕನ್ನು ಆಶೀರ್ವದಿಸಿರಿ.
ಪವಿತ್ರ
ಓ ಪವಿತ್ರ ಆತ್ಮರೇ, ನನಗೆ ಪ್ರಾರ್ಥಿಸುವ ವರವನ್ನು ನೀಡಿರಿ.
ಓ ಪವಿತ್ರ
ಓ ಪವಿತ್ರ ಆತ್ಮರೇ, ವಿಶ್ವಾಸದಲ್ಲಿ ನನ್ನನ್ನು ದೃಢಪಡಿಸಿರಿ.
ಓ ಪವಿತ್ರ
ಓ ಪವಿತ್ರ ಆತ್ಮರೇ, ನನ್ನ ಪಾಪದ ಅರಿವನ್ನು ನನಗೆ ನೀಡಿರಿ.
ಓ ಪವಿತ್ರ
ಓ ಪವಿತ್ರ ಆತ್ಮರೇ, ಪಾಪದ ಅರಿವನ್ನು ನನಗೆ ನೀಡಿರಿ. ಓ ಪವಿತ್ರ ಆತ್ಮರೇ, ನನಗೆ ಪ್ರಾರ್ಥಿಸಲು ಕಲಿಸಿಕೊಡಿರಿ. ಓ ಪವಿತ್ರ ಆತ್ಮರೇ, ಪ್ರಾರ್ಥಿಸಲು ಕೊಡಿರಿ. ಓ ಪವಿತ್ರ ಆತ್ಮರೇ, ಪ್ರಾರ್ಥಿಸಲು ನನ್ನ ಹೃದಯವನ್ನು ತೆರೆಯಿರಿ. ಓ ಪವಿತ್ರ ಆತ್ಮರೇ, ಪ್ರಾರ್ಥಿಸಲು ನನ್ನ ತುಟಿಗಳನ್ನು ತೆರೆಯಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಅಭಿಷೇಕಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಅಭಿಷೇಕಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಸತ್ಯದ ಪಥದಲ್ಲಿ ಮುನ್ನಡೆಸಿರಿ. ಪ್ರೇಷಿತರನ್ನು ಮುನ್ನಡೆಸಿದ ಪವಿತ್ರ ಆತ್ಮರೇ, ನನ್ನನ್ನು ಮುನ್ನಡೆಸಿರಿ. ತಾಯಿ ಮಾತೆಯನ್ನು ಮುನ್ನಡೆಸಿದ ಪವಿತ್ರ ಆತ್ಮರೇ, ನನ್ನನ್ನು ಮುನ್ನಡೆಸಿರಿ. ಪ್ರವಾದಿಗಳನ್ನು ಮುನ್ನಡೆಸಿದ ಪವಿತ್ರ ಆತ್ಮರೇ, ನನ್ನನ್ನು ಮುನ್ನಡೆಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಮುನ್ನಡೆಸಿರಿ. ಆತ್ಮರೇ, ನನ್ನನ್ನು ಮುನ್ನಡೆಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಮುನ್ನಡೆಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಬಲಪಡಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಬಲಪಡಿಸಿರಿ. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ, ಯೇಸುವೇ ಕೃತಜ್ಞತೆ. ಅಪ್ಪ ತಂದೆಯೇ ಸ್ತೋತ್ರ, ಅಪ್ಪ ತಂದೆಯೇ ವಂದನೆ, ಅಪ್ಪ ತಂದೆಯೇ ಆರಾಧನೆ, ಅಪ್ಪ ತಂದೆಯೇ ಕೃತಜ್ಞತೆ, ಅಪ್ಪ ತಂದೆಯೇ ವಂದನೆ.
ವಂದನೆ.
ಯೇಸುವೇ ನಿಮಗೆ ಸ್ತೋತ್ರ ಸ್ವಾಮಿ ದೇವ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಸಾನ್ನಿಧ್ಯದಲ್ಲಿ ಈ ದಿನ ವಿಶೇಷವಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ವಿಶ್ವಾಸವಿಲ್ಲದ ತಾಯಂದಿರಿಗಾಗಿ. ವಿಶ್ವಾಸವೇ ಇಲ್ಲದಂಥ ತಾಯಂದಿರ ನಿಮಿತ್ತವಾಗಿ ಇಂದು ಎಷ್ಟೋ ಕುಟುಂಬಗಳಲ್ಲಿ ಸ್ವಾಮಿ ಪ್ರಾರ್ಥನೆಗಳಿಲ್ಲ ರಾಜ. ಎಲ್ಲಿ ಒಂದು ವಿಶ್ವಾಸದ ತಾಯಿ ಇರ್ತಾಳೋ ಅಲ್ಲಿ ವಿಶ್ವಾಸವು ಕಟ್ಟಿ ಎಬ್ಬಿಸಲ್ಪಡುತ್ತದೆ. ಧರ್ಮಸಭೆಗೆ ಈ ಲೋಕಕ್ಕೆ ಬೇಕು ಸ್ವಾಮಿ. ಮಕ್ಕಳಿಗೆ ತಿನ್ನಿಸುತ್ತಾಳೆ, ಬೇಕಾದುದನ್ನು ಕೊಡುತ್ತಾ, ಪ್ರಾಪಂಚಿಕ ವಿಷಯದಲ್ಲಿ ಮಾತನಾಡುತ್ತಾಳೆ, ಆದರೆ ಆಧ್ಯಾತ್ಮಿಕತೆಯ ವಿಷಯದಲ್ಲಿ ಆಕೆ ಮಾತನಾಡುವುದಿಲ್ಲ. ನಿಮ್ಮ ಸಾನ್ನಿಧ್ಯಕ್ಕೆ ತನ್ನ ಮಕ್ಕಳನ್ನು, ನೀವು ಕೊಟ್ಟ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸುವುದಿಲ್ಲ. ವಿವಾಹದ ಸಂದರ್ಭದಲ್ಲಿ ತನ್ನ ಮಕ್ಕಳನ್ನು ಧರ್ಮಸಭೆಗೆ ಸೀಮಿತವಾಗಿ, ನಿಮಗೆ ಸೀಮಿತವಾಗಿ ಒಳ್ಳೆಯ ಮಕ್ಕಳಾಗಿ ಬೆಳೆಸುತ್ತೇನೆಂದು ವಾಗ್ದಾನ ಮಾಡಿದಂಥ ತಾಯಿ ಇಂದು ತನ್ನ ಮಕ್ಕಳನ್ನು ವಿಶ್ವಾಸದ ಹಾದಿಯಲ್ಲಿ ಮುನ್ನಡೆಸದೇ ಇದ್ದಾಳೆ. ಅಂತೆಯೇ ಮಕ್ಕಳನ್ನ ಬಲಿಪೂಜೆಗೆ ಆಗಲಿ, ಬನ್ನಿ ನಾವು ಬೆಳಗಿನ ಜಾವದಲ್ಲಿ ಎದ್ದು ಬಲಿಪೂಜೆಗೆ ಹೋಗೋಣ ಎಂದು ಹೇಳುವುದಿಲ್ಲ. ಬನ್ನಿ ನಾವು ಕುಟುಂಬವಾಗಿ ಸೇರಿ ಪ್ರಾರ್ಥಿಸುವ ಎಂದು ಹೇಳುವುದಿಲ್ಲ. ಬನ್ನಿ ದೇವರ ವಾಕ್ಯದಲ್ಲಿ ನಾವು ಒಂದಾಗುವ ಎಂದು ತನ್ನ ಮಕ್ಕಳನ್ನು ಕರೆಯುವುದಿಲ್ಲ. ತನ್ನ ಮಕ್ಕಳನ್ನು ಯಾವ ವಿಧದಲ್ಲಿಯೂ ವಿಶ್ವಾಸದಲ್ಲಿ ಪ್ರೋತ್ಸಾಹಿಸದೆ ಈ ತಾಯಂದಿರ ಸ್ವಭಾವಗಳು ಸ್ವಭಾವಗಳು ವಿಶ್ವಾಸದ ಸ್ವಭಾವಗಳಾಗಿದೆ. ಎಷ್ಟೋ ಜನ ತಾಯಂದಿರ ಸ್ವಭಾವಗಳು ವಿಶ್ವಾಸವಿಲ್ಲದ ಸ್ವಭಾವವಾಗಿದೆ. ಕುಟುಂಬದಲ್ಲಿ ಸಮಸ್ಯೆ ಬರುವಾಗ, ಶತ್ರುತ್ವ ಬರುವಾಗ ಪ್ರಾರ್ಥನೆ ಮಾಡದಂತಹ ತಾಯಂದಿರಿದ್ದಾರೆ. ಆ ಕುಟುಂಬದಲ್ಲಿ ಒಂದು ದೀಪವನ್ನು ಸಹ ಹೊತ್ತಿಸದೆ ಇರುವಂತಹ ತಾಯಂದಿರಿದ್ದಾರೆ. ಆ ಕುಟುಂಬದಲ್ಲಿ ಯಾವ ವಿಧದಲ್ಲಿ ವಿಶ್ವಾಸದ ಪಾತ್ರವನ್ನು ಪ್ರಕಟಿಸಿದ ತಾಯಂದಿರಿದ್ದಾರೆ. ಕೇವಲ ತಿನ್ನುತ್ತಾ, ಲೌಕಿಕವಾಗಿ ಮಾತನಾಡುತ್ತಾ, ಬೇಡವಾದಂತಹ ವಿಷಯಗಳಲ್ಲಿ ತಲ್ಲೀನರಾಗುತ್ತಾ, ಮಕ್ಕಳನ್ನು ವಿಶ್ವಾಸದ ಹಾದಿಯಲ್ಲಿ ಮುನ್ನಡೆಸದೆ, ಮಕ್ಕಳಿಗೆ ದೈವ ಭಯವನ್ನು ತುಂಬದೆ, ಮಕ್ಕಳನ್ನ ತಪ್ಪಾದ ಮಾರ್ಗದರ್ಶನವನ್ನು ಕೊಡುತ್ತಾ ಸ್ವಾಮಿ, ಲೋಕದಲ್ಲಿರುವಂತಹ ಒಂದೊಂದು ತಾಯಂದಿರು ಸಹ ಲೋಕದಲ್ಲಿರುವಂತಹ ಒಂದೊಂದು ತಾಯಂದಿರು ಸಹ ತನ್ನ ಮಕ್ಕಳ ವಿಶ್ವಾಸವನ್ನು ಕೊಲ್ಲುತ್ತಾ ಇದ್ದಾರೆ. ಇನ್ನೆಷ್ಟೋ ತಾಯಂದಿರು, ವಿಶ್ವಾಸದ ತಾಯಂದಿರು ತನ್ನ ಮಕ್ಕಳನ್ನು ವಿಶ್ವಾಸದಲ್ಲಿ ಬೆಳೆಸಲು ಯತ್ನಿಸುವಾಗ ಆ ಮಕ್ಕಳು ಕಿವಿಗೊಡುವುದಿಲ್ಲ. ತಾಯಿಯಂದರನ್ನ ಹೊಡೆಯುತ್ತಾರೆ, ಬೈಯುತ್ತಾರೆ, ತಿರಸ್ಕರಿಸುತ್ತಾರೆ, ದೂಷಿಸುತ್ತಾರೆ. ಹೌದು ಪ್ರಿಯ, ಕಾರಣ ಬೆಳೆಯುವಾಗಲೇ ತನ್ನ ಮಕ್ಕಳನ್ನು ವಿಶ್ವಾಸದ ಹಾಲುಣಿಸದಂತಿರುವ ಕಾರಣ.
ಪ್ರಿಯ ಸಹೋದರನೇ, ಸಹೋದರಿಯೇ, ನಾವಿಂದು ಪ್ರಾರ್ಥಿಸುತ್ತಾ ಇದ್ದೇವೆ ಆ ಪ್ರಭುವಿನಲ್ಲಿ ಎಲ್ಲ ತಾಯಂದಿರನ್ನ ಸಮರ್ಪಿಸುತ್ತಾ, ವಿಶ್ವಾಸವಿಲ್ಲದ ತಾಯಂದಿರನ್ನ ಸಮರ್ಪಿಸುತ್ತಾ. ಎಷ್ಟೋ ಜನ ವಿಶ್ವಾಸದ ತಾಯಿಯನ್ನು ನಾವು ನೋಡುತ್ತೇವೆ, ಅವರನ್ನು ಸಮರ್ಪಿಸೋಣ. ಯೇಸುವೇ, ಆ ವಿಶ್ವಾಸವಿಲ್ಲದ ತಾಯಂದಿರು ಕುಡಿಯುತ್ತಾರೆ ಸ್ವಾಮಿ, ತನ್ನ ಮಕ್ಕಳನ್ನು ಕುಡಿಸುತ್ತಾರೆ, ತನ್ನ ಪತಿಯ ಕುಟುಂಬದೊಡನೆ ಸೇರಿ ಕುಡಿಯುತ್ತಾಳೆ, ಮೋಜು ಮಾಡುತ್ತಾಳೆ, ಕೆಟ್ಟದ ವಿಷ ಬೀಜಗಳನ್ನು ಬಿತ್ತುವಂತಹ ತಾಯಂದಿರು ಸ್ವಾಮಿ. ಆ ತಾಯಂದಿರ ನಿಮಿತ್ತವಾಗಿ ಮಕ್ಕಳು ಕೇವಲ ಒಂದು ಭಾನುವಾರದ ಒಂದು ಬಲಿಪೂಜೆ ಅಥವಾ ಯಾವುದೋ ಒಂದು ಹಬ್ಬದ ಬಲಿಪೂಜೆಯಲ್ಲಿ ಮಾತ್ರ ಭಾಗವಹಿಸುತ್ತಾರೆ. ಆದರೆ ಹೃದಯದಿಂದ, ಆತ್ಮದಿಂದ ಅವರಿಗೆ ಪ್ರಾರ್ಥಿಸ್ತಾ ಇಲ್ಲ. ಇದಕ್ಕೆ ಕಾರಣ ಒಂದು ವಿಶ್ವಾಸವಿಲ್ಲದ ತಾಯಿ. ಹಾಗೆ ನನ್ನ ಕುಟುಂಬದಲ್ಲಿ ಇರಬಹುದು, ನನ್ನ ಪತ್ನಿ ಇರಬಹುದು ಸ್ವಾಮಿ, ಈ ಲೋಕದಲ್ಲಿ ಇರಬಹುದು, ಈ ಲೋಕದ ಕುಟುಂಬದಲ್ಲಿ ಪತ್ನಿ ಇರಬಹುದು, ಪ್ರಾರ್ಥನಾ ತಂಡದಲ್ಲಿರಬಹುದು, ಪ್ರಾರ್ಥನಾ ತಂಡದಲ್ಲಿರುವಂತಹ ತಾಯಿಯ ಸ್ಥಾನದಲ್ಲಿರುವವರು ಇರಬಹುದು ಸ್ವಾಮಿ. ಇಂದು ವಿಶ್ವಾಸ, ಸತ್ತ ವಿಶ್ವಾಸವುಳ್ಳವರಾಗಿ ಜೀವಿಸುವ ತಾಯಂದಿರಾಗಿದ್ದಾರೆ ಸ್ವಾಮಿ. ಕೇವಲ ಅಡಿಗೆ ಮಾಡಬೇಕು, ಮಾಂಸ ಬೇಕು, ಮೀನು ತರಬೇಕು, ಅದು ತರಬೇಕು, ಇದು ತರಬೇಕೆಂಬುದಾಗಿ ಅವುಗಳಿಗೆ ಮಾತ್ರ ಮುತುವರ್ಜಿ ಕೊಡುತ್ತಾ ಯಾವ ವಿಧದಲ್ಲಿಯೂ ತನ್ನ ಮನೆಯನ್ನು ದೇವಾಲಯವಾಗಿಸಿಕೊಳ್ಳಲು ಯತ್ನಿಸದೆ ಸ್ಮಶಾನ ಭೂಮಿಯಾಗಿಸಿಕೊಳ್ಳುತ್ತಾ ಇರುವ ಎಲ್ಲ ತಾಯಂದಿರನ್ನು ಯೇಸುವೇ, ನಿಮ್ಮ ಪವಿತ್ರಾತ್ಮರನ್ನು ಕಳುಹಿಸಿ ಪರಿವರ್ತಿಸಿರಿ ಸ್ವಾಮಿ. ಮನೆಯಲ್ಲಿ ವಿಶ್ವಾಸದ ಧೂಪವು ನಿಮ್ಮ ಸಾನ್ನಿಧ್ಯಕ್ಕೆ ಒಯ್ಯಲ್ಪಡು ಬರುವಂತೆ, ಮನೆಯಲ್ಲಿ ನಿಮ್ಮ ಸಾನ್ನಿಧ್ಯದಲ್ಲಿ ಒಂದು ದೀಪವು ಬೆಳಗುವಂತೆ, ಮನೆಯಲ್ಲಿ ನಿಮ್ಮ ಸಾನ್ನಿಧ್ಯದಲ್ಲಿ ಸ್ತುತಿ ಎಂಬ ಅಭಿಷೇಕವು ತುಂಬುವಂತೆ ಸ್ವಾಮಿ, ಒಂದೊಂದು ತಾಯಂದಿರನ್ನ ಸತ್ತ ಶವವಾಗಿ ಜೀವಿಸುತ್ತಿರುವಂತಹ, ವಿಶ್ವಾಸವಿಲ್ಲದ ನಾಟಕೀಯವಾಗಿ ವಿಶ್ವಾಸವನ್ನು ತೋರಿ ಜೀವಿಸುತ್ತಿರುವಂತಹ ಒಂದೊಂದು ತಾಯಂದಿರ ಮೇಲೂ ಕರುಣೆ ತೋರಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್, ಆಮೇನ್.
ಸುಪ್ರಭಾತ ಪ್ರಾರ್ಥನೆಯಲ್ಲಿ ಒಂದಾಗೋಣ. ಸುಪ್ರಭಾತ ಪ್ರಾರ್ಥನೆಯನ್ನು ನಾವು ಸ್ವಾರಸ್ಯವಾಗಿ, ಚಿಕ್ಕದಾಗಿ, ಚೊಕ್ಕದಾಗಿ ನಾವು ಮಾಡುವ.
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವಿಗೆ ಆರಾಧನೆ. ಅಪ್ಪ ತಂದೆ, ನಿನಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ಈ ಸುಂದರವಾದ ದಿನವನ್ನು ನಮ್ಮೆಲ್ಲರಿಗೂ ದಾನವಾಗಿ ನೀಡಿದಕ್ಕಾಗಿ ಸ್ತೋತ್ರಪ್ಪ. ಇಡೀ ವಿಶ್ವದಲ್ಲಿರುವಂತಹ ಒಂದೊಂದು ಸಮಸ್ಯೆಗಳಿಗಾಗಿ ಪ್ರಾರ್ಥಿಸುವಂತ ಪ್ರೇರಣೆ ನಮ್ಮೆಲ್ಲರಿಗೂ ಅನುಗ್ರಹಿಸಿ ಕೊಟ್ಟಿದ್ದೀರ ಸ್ವಾಮಿ. ಅದಕ್ಕಾಗಿ ನಿನಗೆ ಕೋಟಿ ಸ್ತೋತ್ರಪ್ಪ. ನಮ್ಮ ಪ್ರಾರ್ಥನಾ ತಂಡವನ್ನು, ಪ್ರಾರ್ಥನಾ ತಂಡದ ರೊಸಾರಿಯ ಬ್ರದರನ್ನು, ಅವರ ಕುಟುಂಬವನ್ನು ಸ್ವಾಮಿ, ಈ ಬೆಳಗಿನ ಸಮಯದಲ್ಲಿ ನಿನ್ನ ಪವಿತ್ರಾತ್ಮರಿಂದ ತುಂಬಿ ನಮ್ಮೆಲ್ಲರನ್ನು ಬಲಪಡಿಸಿ ಇಡೀ ಲೋಕದ ವಿಶ್ವದಲ್ಲಿರುವಂತಹ ಒಂದೊಂದು.
ಮಕ್ಕಳಿಗೆ, ಅದರಲ್ಲೂ ಸ್ವಾಮಿ ಎಲ್ಲ ತಾಯಂದಿರಿಗಾಗಿ ಪ್ರಾರ್ಥಿಸುವಂತ ಪ್ರೇರಣೆ ನಮ್ಮೆಲ್ಲರಿಗೂ ಅನುಗ್ರಹಿಸಿ ಕೊಟ್ಟಿದ್ದೀರಾ ಸ್ವಾಮಿ. ನಮ್ಮ ತುಟಿಗಳು ನಮ್ಮ ರುನ್ಮನಗಳು ತೆರೆಯುವಂತೆ ಮಾರ್ಪಡಿಸಿ ರಾಜ. ನಮ್ಮ ಪಾಪಗಳನ್ನು ಕ್ಷಮಿಸಿ ಸ್ವಾಮಿ. ಪಶ್ಚಾತ್ತಾಪದ ದೀನತೆ ನಮ್ಮೆಲ್ಲರಿಗೂ ಅನುಗ್ರಹಿಸಿ ರಾಜ. ಪ್ರಕಟಣೆ ಗ್ರಂಥ ಮೂರನೇ ಅಧ್ಯಾಯ ವಾಕ್ಯ ಇಪ್ಪತ್ತರ ನುಡಿದಂತೆ, ಇಗೋ ಬಾಗಿಲ ಬಳಿ ನಿಂತು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಸ್ವರವನ್ನು ಕೇಳಿಸಿಕೊಂಡು ಬಾಗಿಲನ್ನು ತೆರೆದರೆ ನಾನು ಮನೆಯೊಳಗೆ ಪ್ರವೇಶಿಸುತ್ತೇನೆ ಎಂದು ಹೇಳಿದ್ರ ಸ್ವಾಮಿ. ಆ ವಾಕ್ಯದ ಪ್ರಸನ್ನತೆ ನಮ್ಮೆಲ್ಲರ ಹೃದಯದಲ್ಲಿ ಬರಲಿ ಸ್ವಾಮಿ. ನಮ್ಮ ಹೃದಯದ ಬಾಗಿಲನ್ನು ತಟ್ಟುತ್ತಿರುವುದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಇಗೋ ಸ್ವಾಮಿ, ನಮ್ಮೆಲ್ಲರ ರನ್ಮನಗಳು ತುಟಿಗಳು ತೆರೆದು ನಿನ್ನ ವಿಶ್ವಾಸದಲ್ಲಿ ನನ್ನ ನೋಡಿ ಪ್ರಾರ್ಥಿಸುವಂತ ಮಕ್ಕಳಾಗಿ ನಮ್ಮೆಲ್ಲರನ್ನು ಪ್ರೇರೇಪಿಸುತ್ತಿರುವುದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತಾ ಇದ್ದೀರಾ. ಅದಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ. ಪ್ರಾರ್ಥಿಸನ್ನು ಹೊಂದಿಕೊಂಡಿದ್ದೇನೆ ನನ್ನ ಪ್ರೀತಿಯ ಜೀವನದ ಒಡೆಯನೆ. ಆಮೇನ್, ಆಮೇನ್.
ಒಂದು ಹಾಡಿನ ಮೂಲಕವಾಗಿ ಪ್ರಭು ಮಹಿಮೆ ಪಡಿಸೋಣ.
ಸ್ತುತಿಸಿರಿ ಕರ್ತರ ಸರ್ವ ಜನಾಂಗಗಳು, ಸ್ತುತಿಸಿರಿ ಅವರನ್ನು ಜನರೆಲ್ಲರೂ. ಸ್ತುತಿಸಿರಿ ಸ ಕರ್ತರ ಸರ್ವ ಜನಾಂಗಗಳು, ಸ್ತುತಿಸಿರಿ ಅವರನ್ನು ಜನರೆಲ್ಲರೂ. ಅವರ ದಯೆಯು ನಮ್ಮ ಮೇಲೆ ದೃಢವಾಗಿರುವುದು. ಆ ಕರ್ತರ ಸತ್ಯವು ನಿತ್ಯವೂ ಅಳಿಯದೆ ಉಳಿಯುವುದು ಎಂದೆಂದಿಗೂ. ಸ್ತುತಿಸಿರಿ.
ಅವನು ಘನಪಡಿಸೋಣ. ಆರಾಧನೆಗೆ ಯೋಗ್ಯರಾದ ಪ್ರಭು, ಆರಾಧನೆಗೆ ಯೋಗ್ಯರಾದ ಸರ್ವೇಶ್ವರ, ಆರಾಧನೆಗೆ ಯೋಗ್ಯರಾದ ಪವಿತ್ರಾತ್ಮರು, ನಮ್ಮ ಅಂತರಾಳವನ್ನು ತೆರೆದು ಅಭಿಷೇಕದಿಂದ ಆ ಪವಿತ್ರಾತ್ಮರನ್ನು ಅನುಭವಿಸುತ್ತಾ ವಿಶ್ವಾಸದಲ್ಲಿ ನಾವು ದೇವರನ್ನು ಆರಾಧಿಸೋಣ. Hallelujah, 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 hallelujah. ಶಕ್ತವಾಗಿ ಶಬ್ದವಾಗಿ, ಶಕ್ತವಾಗಿ ಶಬ್ದವಾಗಿ ಸ್ತುತಿಸೋಣ. Hallelujah, hallelujah, hallelujah. ಓ hallelujah, hallelujah, hallelujah. ಓ hallelujah, hallelujah, hallelujah. ಓ hallelujah, hallelujah, hallelujah. ಓ hallelujah, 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 hallelujah. ಓ ಹಾಲ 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 ಹಾಲ. ಓ ಹಾಲ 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 ಹಾಲ. ಓ ಯೇಸುವೇ, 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 ಯೇಸುವೇ. ಓ ಪ್ರಭುವೇ, ಓ ಪ್ರಭುವೇ, ಓ ಗುರುವೇ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆರಾಧನೆ, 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 ಆರಾಧನೆ. ಸ್ತುತಿ ಸ್ತೋತ್ರ ಮಹಿಮೆ, ಸ್ತುತಿ ಸ್ತೋತ್ರ ಮಹಿಮೆ. Hallelujah, hallelujah, hallelujah. ಓ ಹಾಲ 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 ಹಾಲ.
ಓ ಶರ
Hallelujah,
ಓ ಎಲ ಕಯಲ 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 ಮಯಲ ಲ ಲ ಲ ಲ ಲ ಲ ಲ.
ತಂದೆಯ
ಓ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ.
ನಿಮಗೆ
ಓ ಅಪ್ಪ ತಂದೆಯೇ, ಅಪ್ಪ ತಂದೆಯೇ, ಅಪ್ಪ ತಂದೆಯೇ.
ಯೇಸುವೇ ವಂದನೆ.
ಓ ಯೇಸು ದೇವರೇ, ಯೇಸು ದೇವರೇ, ಯೇಸು ದೇವರೇ. ಓ ರಾಜಾದಿ ರಾಜರೇ, ರಾಜಾದಿ ರಾಜರೇ, ರಾಜಾದಿ ರಾಜರೇ. ಓ ದೇವಾದಿ ದೇವರೇ, ದೇವಾದಿ ದೇವರೇ. ಹಾಲೆಲೂಯಾ, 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 ಹಾಲೆಲೂಯಾ. ಓ ಯೇಸುವೇ, ನಿಮಗೆ ಸ್ತೋತ್ರವು, ಆರಾಧನೆ, ಮಹಿಮೆ ಸ್ವಾಮಿ. ಯೇಸುವೇ, ನಿಮಗೆ ಸ್ತೋತ್ರವು, ಆರಾಧನೆ, ಮಹಿಮೆ ಸ್ವಾಮಿ. ಯೇಸುವೇ, ನಿಮಗೆ ಸ್ತೋತ್ರವು, ಆರಾಧನೆಯು, ಮಹಿಮೆ ಸ್ವಾಮಿ. ಓ ಜೀವಂತ ನಿಜ ದೇವರಾಗಿರುವ ಸರ್ವೇಶ್ವರ ಸ್ವಾಮಿ, ಅಪ್ಪ ತಂದೆಯೇ, ಅಪ್ಪ ತಂದೆಯೇ, ಓ ಅಪ್ಪ ತಂದೆಯೇ, ಕರುಣೆಯ ಕರ್ತರೇ, ನಿಮಗೆ ಸ್ತೋತ್ರ. ಅಪ್ಪ ಕರುಣೆಯ ಕರ್ತರೇ, ನಿಮಗೆ ಸ್ತೋತ್ರ. ಯೇಸುವೇ, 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 ಯೇಸುವೇ. ಓ ಯೇಸುವೇ, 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 ಕರುಣೆ ತೋರಿರಿ ಯೇಸುವೆ, ದಯೆ ತೋರಿರಿ ಯೇಸುವೆ. ಅಪ್ಪ ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಅಪ್ಪ ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಅಪ್ಪ ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಓ ಅಪ್ಪ ತಂದೆಯೇ, ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಓ ಅಪ್ಪ ತಂದೆಯೇ, ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಓ ಅಪ್ಪ ತಂದೆಯೇ, ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಓ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಓ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಓ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಓ ಹಾಲೆಲೂಯಾ, ಹಾಲೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಓ ಕರುಣೆಯ ಕರ್ತರೇ, ಸ್ತೋತ್ರ, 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 ಸ್ತೋತ್ರ. ಯೇಸುವೇ, ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ಯೇಸುವೇ, ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. Hallelujah, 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 hallelujah. ಓ ಹಾಲೆಲೂಯಾ, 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 ಹಾಲೆಲೂಯಾ. ಓ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಓ ಯೇಸುವೇ, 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 ಯೇಸುವೇ. ಓ ಯೇಸುವೇ, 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 ಯೇಸುವೇ. ಓ ಯೇಸುವೇ, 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 ಯೇಸುವೇ. ಓ ರಬಿ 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 ರಬಿ. ರೂಹಾ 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 ರೂಹಾ. ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಓ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಓ ಯೇಸುವೇ, ಯೇಸುವೇ, ಹಾಲೆಲೂಯಾ. ಯೇಸುವೇ, ಹಾಲೆಲೂಯಾ. ಅಪ್ಪ ತಂದೆಯೇ, ಹಾಲೆಲೂಯಾ. ಅಪ್ಪ ತಂದೆಯೇ, ಹಾಲೆಲೂಯಾ. ಅಪ್ಪ ಶರ
ತಂದೆ ತಾವರ ಸಮಯಕ್ಕೆ
ಓ ಎಲ್ಲ ಖ ಎಲ್ಲ ಖ ಎಲ್ಲ ಖ ಎಲ್ಲ ಖ ಎಲ್ಲ ಖ ಎಲ್ಲ ಮೈ ಎಲ್ಲ ಲ ಲ ಲ ಲ ಲ ಲ ಲ ಲ ಲ ಲ. ಓ ಎಲ್ಲ ಖ ಎಲ್ಲ ಖ ಎಲ್ಲ ಖ ಎಲ್ಲ ಖ ಎಲ್ಲ ಖ ಎಲ್ಲ ಮೈ ಎಲ್ಲ ಲ ಲ ಲ ಲ ಲ ಲ ಲ ಲ.
Hallelujah,
Hallelujah, hallelujah, hallelujah, hallelujah.
hallelujah,
ಓ hallelujah, hallelujah, hallelujah. ಯೇಸುವೇ, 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 ಯೇಸುವೇ. ಓ ಯೇಸುವೇ, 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 ಯೇಸುವೇ.
hallelujah,
ಓ ಯೇಸುವೇ, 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 ಯೇಸುವೇ.
hallelujah, hallelujah,
ಓ ಯೇಸುವೇ, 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 ಯೇಸುವೇ.
Hallelujah.
hallelujah, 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 hallelujah. ಯೇಸುವೇ, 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 ನಾವೇ ಮಕ್ಕಳ ದಯ ತೋರಿದಕ್ಕಾಗಿ ಯೇಸುವೇ, ಕರುಣೆ ತೋರಿದಕ್ಕಾಗಿ ಸ್ತೋತ್ರ ರಾಜ, ಸ್ತೋತ್ರ ತಂದೆ ದೇವರೇ, ಸ್ತೋತ್ರ ಯೇಸು ಸ್ವಾಮಿ, ಸ್ತೋತ್ರ ಪವಿತ್ರಾತ್ಮರೇ, ಸ್ತೋತ್ರ ನಿಮಗೆ ತ್ರಿಯೇಕ ದೇವರೇ.
Hallelujah.
Hallelujah, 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 hallelujah,
Hallelujah.
Praise the Lord.
hallelujah,
Praise the Lord. ಸಮರ್ಪಣೆಯ ಪ್ರಾರ್ಥನೆಯಲ್ಲಿ ಒಂದಾಗೋಣ. ವಿಶ್ವಾಸದ ಇಲ್ಲದ ತಾಯಂದಿರನ್ನ, ವಿಶ್ವಾಸವಿಲ್ಲದೆ ತನ್ನ ಮಕ್ಕಳನ್ನು ವಿಶ್ವಾಸದಲ್ಲಿ ಮುನ್ನಡೆಸದಿರುವಂತಹ ತಾಯಂದಿರನ್ನ, ವಿಶ್ವಾಸದ ವಿಶ್ವಾಸದ ಕೊರತೆ ಇರುವಂತಹ ತಾಯಂದಿರನ್ನ ನಾವು ಸಮರ್ಪಿಸಿ ಪ್ರಾರ್ಥಿಸೋಣ. ವಿಶ್ವಾಸದಲ್ಲಿ ಪ್ರಾರ್ಥಿಸೋಣ, ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವಿಗೆ ಆರಾಧನೆ. ಅಪ್ಪ ತಂದೆಯೇ, ನಿನಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ಈ ಸುಂದರವಾದ ದಿನದಲ್ಲಿ ನನ್ನ ರಾಜಾದಿರಾಜನೇ, ವಿಶ್ವದಲ್ಲಿರುವಂತಹ ವಿಶ್ವಾಸವಿಲ್ಲದಂತಹ ಎಲ್ಲ ತಾಯಂದಿರನ್ನು ಸ್ವಾಮಿ ನಿನ್ನ ಪರಿಶುದ್ಧವಾದ ಉನ್ನತವಾದ ಕಲ್ವಾರಿ ರಕ್ತದಲ್ಲಿ ಬಂಧಿಸುತ್ತಾ ಪ್ರಾರ್ಥಿಸುತ್ತಿದ್ದೇನೆ ರಾಜ. ಪವಿತ್ರಾತ್ಮರ ಅಭಿಷೇಕವು ವಿಶ್ವಾಸವಿಲ್ಲದಂತಹ ಎಲ್ಲ ತಾಯಂದಿರ ಮೇಲೆ ಈ ಬೆಳಗಿನ ಸಮಯದಲ್ಲಿ ಒಂದಲು ಒಂದಲಾಗಿ ಇಳಿದು ಬಂದು ಸ್ವಾಮಿ ಅವರ ಮನ ಪರಿವರ್ತನೆಯನ್ನು ದಯ ಪಾಲಿಸಿಕೊಡುವುದಕ್ಕಾಗಿ ಪ್ರಾರ್ಥಿಸುತ್ತಿದ್ದೇನೆ ದೇವ. ಸ್ವಾಮಿ, ವಿಶೇಷವಾಗಿ ನನ್ನಲ್ಲಿಯೂ ಸಹ ವಿಶ್ವಾಸದ ಕೊರತೆ ಇದೆ ಸ್ವಾಮಿ. ನಾನು ನನ್ನ ಮಕ್ಕಳನ್ನು ವಿಶ್ವಾಸದಲ್ಲಿ ಬೆಳೆಸದಂತಹ ಒಂದು ಕ್ಷಣಗಳಿಗಾಗಿ ನಿನ್ನ ಮುಂದೆ ಸಮಯಾಚಿಸುತ್ತಿದ್ದೇನೆ ದೇವ. ನಾನು ಇನ್ನು ಮುಂದೆ ನನ್ನ ಮಕ್ಕಳನ್ನು ವಿಶ್ವಾಸದಲ್ಲಿ ಬೆಳೆಸುವುದಕ್ಕಾಗಿ ಪವಿತ್ರಾತ್ಮನ ತುಂಬಿಕೊಂಡು ನಾನು ಮನೆಯಲ್ಲಿ ಒಂದು ಒಳ್ಳೆಯ ಗೃಹಿಣಿಯಾಗಿ ಜೀವಿಸಿ ನನ್ನ ಮಕ್ಕಳನ್ನು ಸ್ವಾಮಿ ವಿಶ್ವಾಸದ ಪಥದಲ್ಲಿ ಮುನ್ನಡೆಸುವಂತೆ ನನ್ನನ್ನು ಮಾರ್ಪಡಿಸಿರಿ ರಾಜ. ಅಪ್ಪ, ನನ್ನ ಪ್ರಾರ್ಥನಾ ತಂಡದಲ್ಲಿರುವಂತಹ ನನ್ನ ಸಹೋದರ ಸಹೋದರಿಯರು ವಿಶ್ವಾಸದ ತಾಯಿಗಳಾಗಿರಬಹುದು ಸ್ವಾಮಿ, ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇನೆ ಸ್ವಾಮಿ. ಈ ಬೆಳಗಿನ ಸಮಯದಲ್ಲಿ ಆ ಮಕ್ಕಳ ವಿಶ್ವಾಸವನ್ನು ಅಧಿಕವಾಗಿ ಹೆಚ್ಚಿಸಿ ಇಗೋ ಸ್ವಾಮಿ, ತನ್ನ ಮಕ್ಕಳಿಗೆ ವಿಶ್ವಾಸದಲ್ಲಿ ಬೆಳೆಸುವಂತೆ ಮಾರ್ಪಡಿಸಿ ರಾಜ. ಹೌದು ಸ್ವಾಮಿ, ನಮ್ಮ ಮಕ್ಕಳು ಹಾಳಾಗುವುದಕ್ಕಾಗಿ ನಾವು ಕಾರಣಕರ್ತರಾಗಿದ್ದೇವೆ ರಾಜ. ಎಷ್ಟೋ ತಾಯಂದಿರು ಸ್ವಾಮಿ ಇಂದು ವಿಶ್ವಾಸವಿಲ್ಲದ ಲೌಕಿಕವಾದ ಚಿಂತೆಗಳಲ್ಲಿ ಸಿಲುಕಿ ಪೇಚಾಟಗಳಲ್ಲಿ ಸ್ವಾಮಿ ಸಿಲುಕಿಕೊಂಡು ಸ್ವಾಮಿ ಇಗೋ ಸ್ವಾಮಿ ಧಾರಾವಾಹಿಗಳನ್ನು ನೋಡಿಕೊಳ್ಳುತ್ತಾ, ಪಿಕ್ಚರ್ಗಳನ್ನು ನೋಡಿಕೊಳ್ಳುತ್ತಾ, ಮೊಬೈಲ್ಗಳನ್ನು ನೋಡಿಕೊಳ್ಳುತ್ತಾ ಸ್ವಾಮಿ ತಮ್ಮ ಮಕ್ಕಳ ಬಗ್ಗೆ ಚಿಂತಿಸದೆ ತಮ್ಮದೇ ಆದ ಸ್ವಾರ್ಥದಲ್ಲಿ ಜೀವಿಸುತ್ತಿರುವಂತಹ ಎಲ್ಲ ಮಕ್ಕಳ ತಾಯಿ ತಾಯಂದಿರಿಗಾಗಿ ಪ್ರಾರ್ಥಿಸುವಾಗ ಆ ಮಕ್ಕಳ ಹೃದಯವನ್ನು ಬದಲಾಯಿಸು ಸ್ವಾಮಿ. ತಾಯಿದಿರು ಮಕ್ಕಳಿಗಾಗಿ ಪ್ರಾರ್ಥಿಸುವ ಸ್ವಾಮಿ, ಆ ಮಕ್ಕಳು ಒಳ್ಳೆ ಜ್ಞಾನದಲ್ಲಿ ಬೆಳೆಯುವಂತೆ ಮಾರ್ಪಡಿಸಲಿ ರಾಜ್ಯ. ಅಪ್ಪ ಯೇಸುವೆ, ನಾವು ಎಷ್ಟು ಹಣವನ್ನು ಕೊಟ್ಟು ಮೊಬೈಲ್ಗಳನ್ನು ತೆಗೆದುಕೊಟ್ಟು ನಮ್ಮ ಮಕ್ಕಳು ಹಾಳಾಗುವುದಕ್ಕೆ ತಂದೆ ತಾಯಿಯರೇ ಕಾರಣರಾಗಿದ್ದಾರಪ್ಪ. ವಿಶ್ವಾಸ ಇಲ್ಲದ ತಾಯಿಗಳಿಂದ ಸ್ವಾಮಿ ಪ್ರಾರ್ಥಿಸದೆ ಇಗೋ ಸ್ವಾಮಿ ಅವರಿವರ ಮಾತುಗಳನ್ನು ಹೇಳುತ್ತಾ, ಚಾಡಿ ಮಾತುಗಳನ್ನು ಕೇಳುತ್ತಾ, ಹರಟೆಗಳನ್ನು ಒಡೆಯುವಾಗ ತನ್ನ ಮಕ್ಕಳು ಸಹ ಜೀವಿತದಲ್ಲಿ ತನ್ನ ತಾಯಿಯನ್ನು ನೋಡಿ ಸ್ವಾಮಿ, ತಾಯಿಯೇ ಮೊದಲ ಪಾಠಶಾಲೆ ಎಂದು ಹೇಳಿದ್ರ ಸ್ವಾಮಿ, ಮನೆಯೇ ಮೊದಲ ಪಾಠಶಾಲೆ ಎಂದು ಅದನ್ನು ಅರಿತು ಜೀವಿಸದೆ ತನ್ನ ತಾಯಿಯ ಬುದ್ಧಿಯನ್ನು ನೋಡಿ ತಮ್ಮ ಮಕ್ಕಳು ಸಹ ಆ ಲೌಕಿಕವಾದ ಚಿಂತೆಗಳಲ್ಲಿ ಸಿಲುಕಿಕೊಂಡಿರುವಂತಹ ಎಲ್ಲ ಮಕ್ಕಳನ್ನು ಸ್ವಾಮಿ ಆಶೀರ್ವದಿಸು, ಅನುಗ್ರಹಿಸು ರಾಜ್ಯ. ಅಪಾಯಿಸುವ ಕೆಟ್ಟ ಚಟ ಅಭ್ಯಾಸಗಳಿಗೆ ಬಲಿಯಾಗಲು ಸ್ವಾಮಿ ತಮ್ಮ ತಾಯಿ ವಿಶ್ವಾಸವಿಲ್ಲದ ಕಾರಣವಾಗಿದೆ ದೇವ. ಅಪಾಯಿಸುವೆ ಆ ಮಕ್ಕಳನ್ನು ತಾಯಿ ಧರ್ಮಸಭೆಗೆ ಸೇರಿಸುವುದಿಲ್ಲ, ತಾಯಿ ಧರ್ಮಸಭೆಯಲ್ಲಿ ಸೇವೆ ಮಾಡಲು ಬಿಡುವುದಿಲ್ಲ, ಪ್ರಾರ್ಥಿಸಲು ಕೂರಿಸುವುದಿಲ್ಲ ಸ್ವಾಮಿ. ಕಣ್ಣೀರಿಂದ ಪ್ರಾರ್ಥಿಸು ಸ್ವಾಮಿ. ಆ ಮಕ್ಕಳ ಪರಿವರ್ತನೆಗಾಗಿ ಅನೇಕ ಒಳ್ಳೆ ತಾಯಂದಿರಿದ್ದಾರೆ ಸ್ವಾಮಿ. ಮಕ್ಕಳಿಗಾಗಿ ಅತ್ತು ಗೋಳಾಡುತ್ತಾ ಪ್ರಾರ್ಥಿಸುತ್ತಾ ಇರುವಂತಹ ಅನೇಕ ಒಳ್ಳೆ ತಾಯಂದಿರು ಸಹ ಇದ್ದಾರೆ ರಾಜ್ಯ.